ಜೋರಾಗಿ ಒಂದ್ಸತಿ ಜೈ ಶ್ರೀರಾಮ್. ಹೆಂಗಿರ್ಬೇಕಂದ್ರೆ ಇಲ್ಲಿ ಬಾಗೇಪಲ್ಲಿ ಎಲ್ಲರಿಗೂ ಕೇಳಿಸ್ಬೇಕು ಇವತ್ತು ಹಿಂದೂ ಸಮ್ಮೇಳನ ಆಗ್ತಿದೆ ಅಂತ. ಆ ತರ ಗಟ್ಟಿಯಾಗಿ ಒಂದು ಸಾರಿ ಜೋರಾಗಿ ಮತ್ತೊಮ್ಮೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಾವು ಹೆಣ್ಮಕ್ಳು ತುಂಬಾ ಜನ ಸಂಖ್ಯೆಯಲ್ಲಿ ಬಂದಿದ್ವಿ. ಕಳಶಗಳೆಲ್ಲ ತುಂಬಾ ಚೆನ್ನಾಗೆಲ್ಲ ಹೊತ್ಕೊಂಡ್ ಬಂದ್ವಿ. ಕಳಶದ ಸಂಕೇತ ಏನು? ಒಂದು ಶುಭ ಸಂಕೇತ. ಕಳಶ ಪೂಜೆ ಮಾಡ್ಬೇಕಾದ್ರೆ ನಾವೆಷ್ಟು ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತೀವಿ, ಮನೇಲಿ ಮಡಿ ಮೈಲ್ಗೆ ಎಲ್ಲ ಮಾಡ್ಕೊಳ್ತೀವಿ. ಅದನ್ನ ತಗೊಂಡ್ ಬಂದು ಎಲ್ಲರೂ ಸಾವಧಾನವಾಗಿ ಕೂತ್ಕೊಂಡಿದೀವಿ. ಅಂತಹ ಮಹಿಳೆ ಏನ್ ಇಟ್ಕೊಂಡಿರ್ತಾರೆ ನಮ್ಮ ಹಿಂದೂ ಧರ್ಮದಲ್ಲಿ? ಸಿಂಧೂರವನ್ನ. ಸಿಂಧೂರವನ್ನ ಇಟ್ಕೊಳ್ಬೇಕಾದ್ರೆ ಸಿಂಧೂರ ಕೇವಲ ಸಿಂಧೂರ ಅಲ್ಲ, ನಮ್ಮ ಶಕ್ತಿಯ ಸಂಕೇತ. ನಾವು ಶಕ್ತಿಯಾಗಿ ಸಿಂಧೂರವನ್ನು ಇಟ್ಕೊಂಡಾಗ ನಮಗೆ ಗೌರವ ಸಿಕ್ಕತ್ತೆ. ಆ ಸಿಂಧೂರ ನಾವೇನ್ ಮಾಡಿ, ಸಿಂಧೂರ ಅಂದ್ರೆ ಕುಂಕುಮ. ಏನಪ್ಪ ಸಿಂಧೂರ? ಸಿಂಧೂರ ಅನ್ನೋದು ಒಂದು ಯುದ್ಧದ ಈಗ ಒಂದು ಹೆಸರು. ಅದು ಯಾಕೆ ಹೆಣ್ಮಕ್ಳು ಕುಂಕುಮ ಅಳಿಸಿರೋದಕ್ಕೆ ಸಿಂಧೂರ ಒಂದು ಯುದ್ಧದ ಹೆಸರಿಟ್ರು. ಆದ್ರೆ ಆ ಸಿಂಧೂರವನ್ನ ಇಟ್ಕೊಂಡಾಗ ಎಲ್ಲರೂ ಗೌರವ ಕೊಡ್ತಾರೆ. ಇವಾಗ ಏನಾಗಿದೆ, ಹೆಣ್ಮಕ್ಳೆಲ್ಲ ಕುಂಕುಮ ಇಟ್ಕೊಂಡ್ರೆ ಒಂದು ಪ್ಯಾಷನ್, ಫ್ಯಾಷನ್ ಏನು ಇಟ್ಕೋಬಾರ್ದು, ಇಟ್ಕೊಂಡ್ರೆ ನಮ್ಗೆ ಅದು ನಮ್ಗೆ ಚೆನ್ನಾಗ್ ಕಾಣಿಸಲ್ಲ, ಮ-, ನಮ್ ಕಳೆ ಇರಲ್ಲ ಮುಖದಲ್ಲಿ. ಮಾಡೋಣ ನಾವು ಪಕ್ಕದ ಮನೆಯನ್ನ ನೋಡಿ ನಾವು ಅದನ್ನ ಏನು ಇನ್ಫ್ಲೂಯೆನ್ಸ್ ಆಗಿ ನಾವು ಆ ಥರ ಬದುಕಕ್ಕಿನ್ನ ನಮ್ಮನ್ನ ನೋಡಿ ಇನ್ಫ್ಲೂಯೆನ್ಸ್ ಆಗ್ಬೇಕು. ಹಾಗೆ ಇವಾಗ ಒಂದೇ ಒಂದು ನನ್ನ ಜೀವನದ ಸಂಗತಿನ ಹೇಳ್ಕೊಳ್ತೀನಿ. ಏನಂದ್ರೆ, ನಾನು ಒಂದು ಸತಿ ಬೇರೆ ದೇಶಕ್ಕೆ ಹೋಗಿದ್ದೆ, ಈಜಿಪ್ಟ್ನಲ್ಲಿ. ಈಜಿಪ್ಟ್ನಲ್ಲಿ ಹೋದಾಗ ಎಲ್ಲರೂ ಕುಂಕುಮ ಇದು ಎಲ್ಲ ಯಾರು ಇಟ್ಕೊಳ್ಳಲ್ಲ. ಹೊರದೇಶಕ್ಕೆ ಹೋದಾಗ ಪ್ಯಾಂಟು ಶರ್ಟ್ಸ್ ವೆಸ್ಟರ್ನ್ ಆ ಇದಕ್ಕೆ ಇದಾಗ್ಬಿಟ್ಟಿರ್ತೀವಿ. ಅಲ್ಲಿ ಹೋದಾಗ ಚಿಕ್ಕ ಚಿಕ್ಕ ಮಕ್ಕಳು ನಾನು ಇಟ್ಟಿರುವ ಕುಂಕುಮನ ನಾವು ಹಾಕೊಂಡಿರುವ ವೇಷದಿಂದ ನಮಸ್ತೆ ಭಾರತ್ ಅಂತ ಹೇಳ್ತಾ ಇದ್ರು. ಅಂತಹ ಒಂದು ಶಕ್ತಿ ನಮ್ಮ ಕುಂಕುಮಕ್ಕಿದೆ. ಆ ಕುಂಕುಮವನ್ನ ಎಲ್ಲ ಹೆಣ್ಣು ಮಕ್ಕಳು ಧರಿಸ್ಬೇಕು. ಹಾಗೆ ಇನ್ನೊಂದು ಹೆಣ್ಣು ಮಕ್ಕಳು ಏನ್ ಮಾಡ್ಬೇಕು, ಮಾತೇ ಇರಲ್ಲನು ಹೆಣ್ಣು ಮಕ್ಕಳು ಮನೆಯಿಂದ ನಾವೆಲ್ಲ ಒಂದಾಗಿ ಹೋಗ್ತಾ ಇದ್ರೆ ಒಂದಾಗಿ ಮಕ್ಕಳಿಗೆ ತಾಯಿಯಾಗಿ ಹೇಳ್ಕೊಡ್ಬೇಕು ನಾವೇನ್ ಮಾಡ್ಬೇಕು ನಮ್ಮ ಸಂಸ್ಕೃತಿನ ಅಂತ. ನಮ್ಮ ಸಂಸ್ಕೃತಿನ ಹೇಳ್ಕೊಡೋ ಅಂತ ಜವಾಬ್ದಾರಿ ಮಾತೆಯರ್ದಾಗ್ಬೇಕು. ಇವತ್ತು ಆ ಮಾತೆಯವರೆಲ್ಲ ಒಟ್ಟುಗೂಡಿ ನಾವು ಚೆನ್ನಾಗಿ ಮಕ್ಕಳಿಗೆ ಸಂಸ್ಕೃತಿಯನ್ನ ಹೇಳ್ಕೊಡ್ತೀವಿ, ನಾವೆಲ್ಲ ಹಿಂದೂಗಳು ಒಂದಾಗಿ ಬಾಳ್ತೀವಿ ಅನ್ನೋದನ್ನ ಪ್ರತಿಯೊಬ್ರು ಸಾರ್ಬೇಕು. ಯಾವಾಗ್ಲೂ ನಮ್ಮ ಹೆಣ್ಮಕ್ಳಲ್ಲಿ ಏನಿರುತ್ತೆ ಅಂದ್ರೆ, ನಮ್ಮನೆ ಅಡಿಗೆ ಏನಿದೆ ಅನ್ನೋದು ತಿಳ್ಕೊಳ್ಳಲ್ಲ, ಪಕ್ಕದ ಮನೇಲಿ ಏನಿದೆ ಅಡಿಗೆ, ಅವ್ರ ಗಂಡಂಗೆ ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ತೀವಿ. ಫಸ್ಟು ನಮ್ಮ ಕುಟುಂಬವನ್ನ ಸರಿ ಮಾಡ್ತಾ ಪಕ್ಕದ ಮನೆ ಕುಟುಂಬವನ್ನ ಮತ್ತೆ ನೋಡೋಣ. ಆದ್ರೆ ಏನಾದ್ರೂ ಅಪಾಯ ಬಂದಾಗ ನಾವೆಲ್ಲರೂ ಒಂದಾಗೋಣ ಅಂತ ನಾವು ಇರ್ಬೇಕು. ಅವಳಿಗೆ ಯಾಕೆ ಅವಳು ನನ್ಗೆ ಆಗಲ್ಲ, ಅವಳಿಗೆ ಇನ್ನೊಂದ್ ಸ್ವಲ್ಪ ದ್ವೇಷ ಕಟ್ತೀವಿ. ಅದನ್ನ ಯಾರು ಮಾಡ್ದೆ ದ್ವೇಷ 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 ಮಾಡ್ದೆ ನಾವೆಲ್ಲ ಒಂದಾಗಿ ಅಂತ ಕೈ ಜೋಡ್ಸಿದ್ರೆ ಸಮಾಜದಲ್ಲಿ ಹೆಣ್ಮಕ್ಳು ಕೂಡ ಇದರಲ್ಲಿ ಪಾತ್ರ ಇದೆ. ಎಲ್ಲರೂ ಕೂಡ ಒಟ್ಟುಗೂಡಿ ಕೈ ಜೋಡಿಸಿ ನಾವೆಲ್ಲ ಒಂದು ಅನ್ನೋದನ್ನ ಸಾರಿಸಿ, ಕಿತ್ತೂರು ರಾಣಿ ಚೆನ್ನಮ್ಮ ಬರ್ಬೇಕಾಗಿಲ್ಲ, ನಾವೇ ಒಂದೊಂದು ಕಿತ್ತೂರು ರಾಣಿ ಚಮ್ ಚೆನ್ನಮ್ಮನಾಗಿ ಎಲ್ಲದಕ್ಕೂ ಮುಂದೆ ನಿಲ್ಬೇಕಾಗಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಜೈ ಶ್ರೀರಾಮ್, ಜೈ ಭಾರತ್, ಜೈ ಭಾರತ್. ಧನ್ಯವಾದಗಳು.
ಅವರು.